ಹುಟ್ಟಿದ ಆಯ್ತು ಪುಣ್ಯಕ್ಷೇತ್ರ. ಮಾಶಾಳ ಊರಿನ ಕೀರ್ತಿ ಉಳಿತು ಆಗಿ ಜಗದಾಗ ಹೆಸರ. ಮಾಶಾಳ ಊರಿನ ಕೀರ್ತಿ ಉಳಿಯತು ಆಗಿ ಜಗದಾಗ ಹೆಸರ. ಶಾಂತಲಿಂಗರು ಹುಟ್ಟಿದ ಊರ ಐತ ಪುಣ್ಯಕ್ಷೇತ್ರ. ಶಾಂತಲಿಂಗರು ಹುಟ್ಟಿದ ಊರ ಐತ ಪುಣ್ಯಕ್ಷೇತ್ರ. ಮಾಶಾಳ ಊರಿನ ಕೀರ್ತಿ ಉಳಿಸರು ಆಗಿ ಜಗದ ಹೆಸರ. ಮಾಶಾಳ ಊರಿನ ಕೀರ್ತಿ ಉಳಿಯತು ಆಗಿ ಜಗದ ಹೆಸರ. ಶಾಂತಲಿಂಗರು ಹುಟ್ಟಿದ ಊರ ಐತ ಪುಣ್ಯಕ್ಷೇತ್ರ. ಶಾಂತಲಿಂಗರು ಹುಟ್ಟಿದ ಊರ ಐತಿ ಪುಣ್ಯಕ್ಷೇತ್ರ. ಮಾಶಾಳ ಊರಿನ ಕೀರ್ತಿ ಉಳಿತು ಆಗಿ ಜಗದಾಗ ಹೆಸರ. ಮಾಶಾಳ ಊರಿನ ಕೀರ್ತಿ ಉಳಿಯತು ಆಗಿ ಜಗದಾಗ ಹೆಸರ. ಶಾಂತಲಿಂಗರು ಹುಟ್ಟಿದ ಊರ ಐತ ಪುಣ್ಯಕ್ಷೇತ್ರ. ಶಾಂತಲಿಂಗರು ಹುಟ್ಟಿದ ಊರ ಐತ ಪುಣ್ಯ ಕ್ಷೇತ್ರ.
ಮಾಶಾಳ
ಊರಿನ ಕೀರ್ತಿ ಉಳಿಸರು ಆಗಿ ಜಗದಾಗ ಹೆಸರ. ಮಾಶಾಳ ಊರಿನ ಕೀರ್ತಿ ಉಳಿಸರು ಆಗಿ ಜಗದಾಗ ಹೆಸರ.
ಕೀರ್ತಿ ಏ ತಂದೆಯಲ್ಲಪ್ಪ ತಾಯಿ ತೂಕವ ಇವರ ಪುಣ್ಯ ಉದರ.
ಅವರ
ಸೌದತ್ತಿ ಎಲ್ಲಮ್ಮನ ದಯದಿಂದ ಹುಟ್ಟಿ ಬಂದು ಹೊಳದಂಗ
ಅಂಗ ಚಂದೇರ.
ಏ ತೊಟ್ಟಲಾಗ ಹಾಕಿ ಶಾಂತಲಿಂಗ ಇಟ್ಟಾರ ಮಗನ ಹೆಸರ. ತೊಟ್ಟಲಾಗ ಹಾಕಿ ಶಾಂತಲಿಂಗ ಅಂತ ಇಟ್ಟಾರ
ತೊಟ್ಲಾಗ ಇಟ್ಟಾರ ಮಗನ ಹೆಸರ.
ಬಾಲ್ಯದಾಗ ತಮ್ಮ ಲೀಲೆ ಊರಿನ ಜನಕ ತೋರ್ಸ್ಯಾರ. ಬಾಲ್ಯದಾಗ ತಮ್ಮ ಲೀಲೆ ಜನಕ ತೋರ್ಸ್ಯಾರ.
ಊರಿನ
ಶಾಂತಲಿಂಗರು
ಶಾಂತಲಿಂಗರ ಹುಟ್ಟಿದ ಐತೆ ಪುಣ್ಯ ಕ್ಷೇತ್ರ.
ಊರ ಶಾಂತಲಿಂಗರು ಹುಟ್ಟಿದ ಊರ
ಐತೆ ಪುಣ್ಯ ಕ್ಷೇತ್ರ. ಮಾಶಾಳ ಊರಿನ ಕೀರ್ತಿ ಉಳಿಸರು ಆಗಿ ಜಗದಾಗ ಹೆಸರ. ಮಾಶಾಳ ಊರಿನ ಕೀರ್ತಿ ಉಳಿಸರು ಆಗಿ ಜಗದಾಗ ಹೆಸರ.
ಏ ತೊಟ್ಟಲಾಗ ಹಾಕಿ ತಾಯಿ ಅಡಿಗೆ ಮಾಡ್ತಿದ್ಳು ಆಡತಿದ್ದ
ಕುವರ
ಕಟ್ಟಿದ ತೊಟ್ಟಿಲ ತಾನೆ ತೂಗತಿತ್ತು.
ತೂಗತಿತ್ತು ಎಂತ ಚಮತ್ಕಾರ.
ಏ ಕೆಳಗ ಇಳದು ಆಕಳ ಕಾಲಗಾಡ್ತಿದ್ರು ಎಂತ ಚಮತ್ಕಾರ.
ಕೆಳಗ ಇಳದು
ಆಕಳ ಕಾಲಗಾಡ್ತಿದ್ರು
ಎಂತ ಚಮತ್ಕಾರ.
ಶಾಂತಲಿಂಗರನ ಕಂಡು ಆನಂದ ಆಗ್ಯದ ಮಶಾಳ ಊರ. ಶಾಂತಲಿಂಗರನ ಕಂಡು ಆನಂದ ಆಗ್ಯದ ಮಶಾಳ ಊರ.
ಲಿಂಗರ ಹುಟ್ಟಿದ ಊರ
ಐತಿ ಪುಣ್ಯಕ್ಷೇತ್ರ,
ಶಾಂತಲಿಂಗರ ಹುಟ್ಟಿದ ಊರ
ಐತಿ ಪುಣ್ಯಕ್ಷೇತ್ರ.
ಮಾಸಲೂರನ ಕೀರ್ತಿ ಉಳಿಸರು
ಆಗಿ ಜಗದಾಗ ಹೆಸರ.
ಮಾಸಲೂರನ್ ಕೀರ್ತಿ ಉಳಿಸರು ಆಗಿ ಜಗದಾಗ ಹೆಸರ
ಬಾಳೆ ಸುಳಿ ಹಂಗ ಬೆಳೆಯುತ್ತ ಅಜ್ಜರು ಪವಾಡ
ಮಾಡ್ಯಾರ.
ಮುಗಳ ಕೋಡ ಎಲ್ಲ ಲಿಂಗರ ಶಿಷ್ಯರಾಗಿ ಗುರುದಕ್ಷ
ಭಿಕ್ಷ ಪಡದಾರ.
ಏ ಜವಗೇರಿ ಉಬೋರಿ ಹಳದಾಗ ತುಂಬಿ
ಹರಿಯತೆದ್ದ ನೇರ ದೇವರಿಗೆ ಬೋರಿ ನಂಬಿ ಹರಿಯತಕ್ಕ ಕೇಳಾರಿ ನೀರ.
ಕಂಬಳಿ ಹಾಸಿ ದಾಟಿ ಹೋಗ್ಯಾರ ಎಂತ ಮಹಾತ್ಮರ.
ಕಂಬಳಿ ಹಾಸಿ ದಾಟಿ ಹೋಗ್ಯಾರ
ಎಂತ ಮಹಾತ್ಮರ.
ಶಾಂತಲಿಂಗರ ಹುಟ್ಟದವರ
ಪುಣ್ಯಕ್ಷೇತ್ರ.
ಶಾಂತಲಿಂಗರ ಹುಟ್ಟದವರ
ಪುಣ್ಯಕ್ಷೇತ್ರ. ಮಾಶಾಳ ಊರಿನ ಕೀರ್ತಿ ಆಗಿ ಜಗದಾಗ ಹೆಸರ.
ಹೆಸರು ಮಾಸಳ ಊರನ ಕೀರ್ತ ಒಳಸರು ಆಯ್ತ ಜಗದಾಗ ಹೆಸರ.
ಎಲ್ಲಮ್ಮ ದೇವಿ ಪೂಜೆ ಮಾಡತಿದ್ರು ಬಾಳ ಸಡಗಾರ. ಸತಿ ಲಕ್ಷ್ಮಿ ಬಾಯಿ ಬರಲಿಲ್ಲ ಅವಸರ ತಡವಾಗಿ ಬಂದಾರ. ಏ ಸಿಟ್ಟಿಗೇರಿ ಕೈಯಾನದು ಬರ್ತಿ ಕೈಲಾಸ ಕೈಯಸೆದಾರ.
ಶೆಟ್ಟಿಗೇರಿ
ಕೈಯಾನದು ಬರ್ತಿ ಕೈಲಾಸ ಕೈಯಸೆದಾರ. ಹೋಗಿದದು ಪರ್ತಿ ಹೊಳ್ಳಿ ಬರಲಿಲ್ಲ ಉಳಿತ ಶಿವನ ಹತ್ರ. ಹೋಗಿದದು ಪರ್ತಿ ಹೊಳ್ಳಿ ಬರಲಿಲ್ಲ ಉಳಿತ ಶಿವನ ಹತ್ರ.
ಶಾಂತಲಿಂಗರ ಹುಟ್ಟಿದವರ
ಪುಣ್ಯಕ್ಷೇತ್ರ.
ಶಾಂತಲಿಂಗರ ಹುಟ್ಟಿದವರ ಐತೆ ಪುಣ್ಯಕ್ಷೇತ್ರ.
ಚಲವೂರನ ಕೀರ್ತಿ ಉಳಸರು
ಆಗಿ ಜಗದಾಗ ಹೆಸರ.
ಚಲವೂರನ ಕೀರ್ತಿ ಉಳಸರು
ಆಗಿ ಜಗದಾಗ ಹೆಸರ.
ಸರ.
ಏ ಮುಗಳ ಕೋಡದ ಎಲ್ಲ ಲಿಂಗರು ಹರುಷ ಪಟ್ಟಾರ. ಸ್ವತಃ ದರ್ಶನ ಕೊಡಲಾಕ ಬಂದಿದ್ರು ಶಿಷ್ಯನ
ನನ್ನ ಹತ್ತಿರ.
ಅವರ ಪವಾಡ ಕಂಡು ಹೂವನ ಅಂದವ್ವ ಚಂಬರವರ. ಅವರ ಪವಾಡ ಕಂಡು ಹೂವನ ಅಂದವ್ವ ಚಂಬರವರ. ಗುಡಿಯ ಕಟ್ಟಲು ತಮ್ಮ ಹೊಲದಾಗ ಜಾಗ ಕೊಟ್ಟಾರ. ಗುಡಿಯ ಕಟ್ಟಲು ತಮ್ಮ ಹೊಲದಾಗ ಜಾಗ ಕೊಟ್ಟಾರ. ಶಾಂತಲಿಂಗರು ಹುಟ್ಟಿದ ಊರ ಐತೆ ಪುಣ್ಯಕ್ಷೇತ್ರ. ಶಾಂತಲಿಂಗರು ಹುಟ್ಟಿದ ಊರ ಐತೆ ಪುಣ್ಯಕ್ಷೇತ್ರ. ಮಾಚಳ ಊರಿನ ಕೀರ್ತಿ ಉಳಿಯತು ಆಗಿ ಜಗದಾಗ ಹೆಸರ. ಮಾಚಳ ಊರಿನ ಕೀರ್ತಿ ಉಳಿಯತು ಆಗಿ ಜಗದಾಗ ಹೆಸರ. ಶಾಂತಲಿಂಗರು ಊರಿನ ಹಿರಿಯರಿಗೆ ಕರೆದು ಹೇಳ್ಯಾರ, ನಾನು ಯಾವಾಗ ನಿಧನರಾದರ ಒಳ್ಳೆಯದು
ಏಳು ಅಂದಾರ.
ಏ ದೀಪಾವಳಿ ಲಕ್ಷ್ಮಿಗೆ ಪೂಜೆ ಯುಗಾದಿ ದಿನ ಒಳ್ಳೆಯದು ಅಂದಾರ. ದೀಪಾವಳಿ ಲಕ್ಷ್ಮಿ ಪೂಜೆ ಯುಗಾದಿಗೆ ರೈತರಿಗಾಗುವುದು ತೊಂದರ. ನಾಗರ ಪಂಚಮಿ ಶ್ರಾವಣ ಮಾಸಿ ದಿನ ಯೋಗ್ಯ ಅಂತ ಹೇಳ್ಯಾರ. ನಾಗರ ಪಂಚಮಿ ಶ್ರಾವಣ ಮಾಸಿ ದಿನ ಯೋಗ್ಯ ಅಂತ ಹೇಳ್ಯಾರ. ಶಾಂತಲಿಂಗರು ಹುಟ್ಟಿದ ಊರ ಐತೆ ಪುಣ್ಯಕ್ಷೇತ್ರ. ಶಾಂತಲಿಂಗರು ಹುಟ್ಟಿದ ಊರ
ಐತೆ ಪುಣ್ಯಕ್ಷೇತ್ರ.
ಮಶಾಳ ಊರಿನ ಕೀರ್ತಿ ಉಳಿಯತು ಆಗಿ ಜಗದ ಹೆಸರ.
ನಾಗರ ಊರಿನ ಕೀರ್ತಿ ಉಳಿಯಿತು
ಆಗಿ ಜಗದ ಹೆಸರ. ನಾಗರ ಪಂಚಮಿ ದಿವಸ ಶ್ರಾ ಏನ ಅದಕ್ಕ ತಮ್ಮ
ಏನಾಯ್ತ್ರವ?
ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ಹಿರಿಯರಿಗೂ ಕೂಡ
ಹಾ
ಹಿರಿಯರಿಗೆ ಹಿರಿತನ ನಮಸ್ಕಾರ, ಕಿರಿಯರಿಗೆ ಕಿಮ್ಮತ್ತಿನ ನಮಸ್ಕಾರ.
ಕಿಮ್ಮತ್ತಿನ ನಮಸ್ಕಾರ.
ಹಿರಿಯರಿಗೆ ಹಿರಿತನ ನಮಸ್ಕಾರ, ಕಿರಿಯರಿಗೆ ಕಿಮ್ಮತ್ತಿನ ನಮಸ್ಕಾರ.
ಹಾ
ಶಿಕ್ಷಕರಿಗೆ ಶಿಸ್ತಿನ ನಮಸ್ಕಾರ, ಗುರುಗಳಿಗೆ ಗೌರವದ ನಮಸ್ಕಾರ.
ನಮಸ್ಕಾರ.
ಅವರಿವರನ್ನದ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಕಲಾಭಿಮಾನಿಗೂ ಕೂಡ
ಏನ್ ಮಾಡತ್ರಿ?
ಹಲ್ ಹಲ್
ನಮ್ಮ ಚಿಕ್ಕ ಸಂಘದ ವತಿಯಿಂದ ಎರಡನೆಯ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕ ನಮ್ಮ ತಾಯಿ ಬಳಗದವರನ್ನು ನಾನು ಹಾಡ್ತೀನಂತ ಹೇಳಿದ್ದೆ ಹೋದ ಸಂದಿನಾಗ.
ಹಾ
ಅದಕ್ಕ ಇನ್ನೂ ಅವ್ರು ಹೋಗಿಲ್ಲ, ಇಲ್ಲೇ ಕುಂತಾರ.
ಇಲ್ಲೇ ಕುಂತಾರ.
ಅವ್ರ ಮ್ಯಾಗ ಹೆಂಗಂತ ಕೇಳು.
ಹೇಳ್ರವ.
ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರ ಮಣ್ಣಿನ ಮ್ಯಾಲೊಂದ ಮರವಾಗಿ, ಮಣ್ಣಿನ ಮ್ಯಾಲೊಂದ ಮರವಾಗಿ ಹುಟ್ಟಿದರ ಪುಣ್ಯವಂತರಿಗೆ ನೆರಳಾಗಿ ಮಗಳೇ, ಪುಣ್ಯವಂತರಿಗೆ ನೆರಳಾಗಿ. ಕಾಶಿಗೆ ಹೋಗೋಕೆ ಸುಂದ ದಿನ ಬೇಕ, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರ ಮನೆಯಾಗ ಕಾದು ಕುಂತೋಳೆ ಹಡದವ್ವ ಮಗಳೇ, ಕಾದು ಕುಂತೋಳೆ ಹಡದವ್ವ. ಬಂಗಾರದ ಬಳೆ ತೊಟ್ಟು ಬಡವರಿಗೆ ಬೈಬ್ಯಾಡ, ಬಾಗಿಲದಾಗ ನಿಂತು ನಗಬ್ಯಾಡ, ಮನೆಯಾಗ ನಿಂತು ನಗಬ್ಯಾಡ ನನ್ನ ಮಗಳೇ, ಅತ್ತಿಗೆ ಎದುರ ನುಡಿಬೇಡ ಮಗಳೇ, ಅತ್ತಿಗೆ ಎದುರ ನುಡಿಬೇಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ದಾರಿ, ಮನವ ಜಾರಿದರ ವನವಾಸ ಮಗಳೇ, ಮನವ ಜಾರಿದರ ವನವಾಸ.
ಅತ್ತಿ ಮನೆಗೆ ಹೋಗಾಗ ಹತ್ತಂದು ಹೇಳೇನ, ಮಾತಂದು ಹೇಳುವುದು ಮರತೇನ, ಮಾತಂದು ಹೇಳುವುದು ಮರತೇನ ನನ್ನ ಮಗಳೇ. ಅತ್ತಿಗೆ ಎದುರ ನುಡಿಬೇಡ ಮಗಳೇ, ಅತ್ತಿಗೆ ಎದುರ ನುಡಿಬೇಡ. ಅದಕ್ಕ ತಮ್ಮ ನಾವು ನೀವು ಮಾನವ ಜನ್ಮದಕ್ಕ ಹುಟ್ಟಿ ಬಂದಿವಪ್ಪ ಅಂತಂದ್ರ ಹುಟ್ಟಿ ಬರುವಾಗ ಏನಿರ್ತದ?
ಏನೈತ್ರವ? ಹಾ, ಹುಟ್ಟಿ ಬರುವಾಗ ಉಸಿರಿರ್ತದ.
ನಮ್ಮಲ್ಲೇ ತಮ್ಮ ಉಸಿರನ್ನಕ್ಕಂಥದ್ದು ಇತ್ತಪ್ಪ ಅಂತಂದ್ರ ಕೊನೆಗೊಂದ್ ದಿವ್ಸ ಉಸಿರಂತಕ್ಕಂಥದ್ದು ಹೋತದ, ಹೆಸರಂತಕ್ಕಂಥದ್ದು ಉಳಿತದ.
ಹಾ ಹಾ
ಅದೇ ಹೆಸರಂತಕ್ಕಂಥದ್ದು ನಮಗ ಉಳಿಸ್ಕೋಬೇಕಪ್ಪ ಅಂತಂದ್ರ ನಾವು ಅಂತ ಕೆಲಸ ಮಾಡ್ಬೇಕಾಗ್ಯದ.
ಹಾ ಮಾಡ್ಬೇಕಾಗ್ಯದ್ರಿ.
ಅದೇ ಕವಿಗಳಾಗಿರ್ತಕ್ಕಂಥವ್ರು ಹೆಂಗ ಬರದ್ರು?
ಹಾ ಹೇಳ್ರಿ ಹೇಳ್ರಿ.
ತಾಯಿ ಹೊಟ್ಯಾಗ ಇತ್ತ ನಿನ್ನ ಉಸಿರ, ಹೊಟ್ಟೆ ಬಂದ್ಮ್ಯಾಲ ಇಟ್ಟಾರ ಹೆಸರ. ತಾಯಿ ಹೊಟ್ಯಾಗ ಇತ್ತ ನಿನ್ನ ಉಸಿರ, ಹೊಟ್ಟೆ ಬಂದ್ಮ್ಯಾಲ ಇಟ್ಟಾರ ಹೆಸರ. ಕೊನೆಗೊಮ್ಮೆ ಹೋಗ್ತಾದ ಉಸಿರ, ಉಳಿಸಿಕೊಂಡ ಹೋಗ ನಿನ್ನ ಹೆಸರ. ಕೊನೆಗೊಮ್ಮೆ ಹೋಗ್ತಾದ ಉಸಿರ,
ಉಳಿಸಿಕೊಂಡ ಹೋಗ ನಿನ್ನ ಹೆಸರ.
ಅದಕ್ಕ ನಾವಿಲ್ಲಿ ಎಷ್ಟೇ ಎಕರೆ ಹೊಲ ಗಳಿಸಿದ್ರು ಕೂಡ, ಎಷ್ಟೇ ರೊಕ್ಕ ಗಳಿಸಿದ್ರು ಕೂಡ
ಕೂಡ
ಕಟ್ಟಿದ್ರು ಕೂಡ
ಎಲ್ಲ ನಮ್ಮ ನಮ್ಮ ಆಸ್ತಿ ಪಾಲ ಎಲ್ಲ ಇಲ್ಲೇ ಉಳಿತೈತಿ.
ಇಲ್ಲೇ ಉಳಿತದ,
ಬಿಟ್ಟು ಹೋಗೋದದ ಒಂದ್ಸಲ ಆದ್ರೂ ಒಂದ್ಸಲ ಬಿಟ್ಟು ಹೋಗೋದದ
ಹೋಗುದದ.
ಅದಕ್ಕ ಕವಿಗಳು ಹೆಂಗ್ ಬರದ್ರು?
ಹಾ ಹೇಳ್ರವ.
ಸ್ವಂತದ ಜಾಗ ಸುಡಗಾಡದಾಗ, ಸ್ವಂತದ ಜಾಗ
ಸುಡಗಾಡದಾಗ
ಕಾಯಮ ಉಳಿತಲ್ಲೋ ಕಾಯಮ ಉಳಿತಲ್ಲೋ ನೀ
ನೀ ನೀ ಹೋದ ಮ್ಯಾಲ
ಏನೈತಿ ಜೀವನದಾಗ
ಹೋಗುದೈತಿ ಮಣ್ಣಾಗ,
ಏನೈತಿ
ಜೀವನದಾಗ ಹೋಗುಲಾರ ಮಣ್ಣಾಗ,
ಚಿಂತಿಲ್ಲದೆ
ಕೂಡಲೈತಿ ಚಿಂತೆಲ್ಲದ ಮನೆಯಾಗ,
ಚಿಂತಿಲ್ಲದೆ
ಕೂಡಲೈತಿ ಜಂತಿಲ್ಲದ ಮನೆಯಾಗ.
ಅದಕ್ಕ ಇರ್ಲಿ, ಬಹಳನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ
ಈ ಚಾಲಿನ ದಾಟಿ ಹೆಂಗಂತ ಕೇಳು.
ಹೇಳ್ರ ಹೇಳ್ರಿ.
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲ ಸಿಗತೈತಿ, ಕೂಡಿ ಬಾಳಿದರ
ಸ್ವರ್ಗದಾನ ಸುಖ ಇಲ್ಲ ಸಿಗತೈತಿ,
ಗೋಕುಲ
ನರಸಿಂಹನವರ ಮನೆತನ ನೋಡಿದ ತಿಳಿತೈತಿ.
ಗೋಕುಲ ನರಸಿಂಹ
ನವರ ಮನೆತನ ನೋಡಿದ ತಿಳಿತೈತಿ.
ಶಾಂತಲಿಂಗರು
ಹುಟ್ಟಿದ ಊರ ಐತಿ ಪುಣ್ಯಕ್ಷೇತ್ರ.
ಶಾಂತಲಿಂಗರು
ಹುಟ್ಟಿದ ಊರ ಐತಿ ಪುಣ್ಯಕ್ಷೇತ್ರ. ಮಾಶಾಳ ಊರಿನ ಕೀರ್ತಿ ಉಳಿಯಿತು ಆಗಿ ಜಗದಾಗ ಹೆಸರ. ಆಶಾಳ ಊರಿನ ಕೀರ್ತಿ ಉಳಿಯಿತು ಆಗಿ ಜಗದಾಗ ಹೆಸರ.
ಭಕ್ತಿಲೆ ದುಡಿರಿ ಅಜ್ಜಾರು ನಿಮ್ಮ ಮ್ಯಾಲ ಇಟ್ಟಿರ್ತಾರ
ತಾರ ನೆದರ
ಪಾದಕ ಬಿದ್ದಾರ ನಿಮ್ಮ ಕಷ್ಟಗಳು ದೂರ ಮಾಡಾರ. ಕಷ್ಟಗಳು ಅಜ್ಜಾಗ ಹೇಳಿದ್ರ ಮಾಡ್ತಾರ ಪರಿಹಾರ. ಕಷ್ಟಗಳು
ಅಜ್ಜಾಗ ಹೇಳಿದ್ರ ಮಾಡ್ತಾರ ಪರಿಹಾರ.
ಮಸಾಳ ಊರಿನ ಜನರಿಗೆ ಇವರು
ಆಗ್ಯಾರ ಆಸಾರ.
ಮಸಾಳ ಊರಿನ ಜನರಿಗೆ
ಇವರು ಆಗ್ಯಾರ ಆಸಾರ. ತರಿಂಗ ಹುಟ್ಟಿದ ಊರ ಐತೆ ಪುಣ್ಯಕ್ಷೇತ್ರ. ಶಾಂತಲಿಂಗರು ಹುಟ್ಟಿದ ಊರ ಐತೆ ಪುಣ್ಯಕ್ಷೇತ್ರ. ಮಾಶಾಳ ಊರಿನ ಕೀರ್ತಿ ಉಳಿಯಿತು ಹಾಗೆ ಜನರ ಹೆಸರ. ಮಾಶಾಳ ಊರಿನ
ಕೀರ್ತಿ ಉಳಿಯಿತು
ಆಗಿ ಜನರ ಹೆಸರ.
ಅಕ್ಕಲಕೋಟ ತಾಲೂಕ ಚಿಂಚೋಳಿ ಊರ ಜಗದಾಗ
ಜಾಹೀರ.
ಗಂಭೀರ ಗುರುವ ನೆನದಾನ ಇಲ್ಲಿ
ಬೀರ ದೇವರ.
ಕಂದ ಬೋರಮ್ಮ ಅಜ್ಜಾರ
ಮ್ಯಾಲ ಬರ್ದಾಳ
ಕತಿ ಸಾರ. ಕಂದ ಬೋರಮ್ಮ
ಅಜ್ಜರ ಮ್ಯಾಲ ಬರ್ದಾಳ ಕತಿ ಸಾರ.
ಕುಡಿದ ಸಬದಾಗ ದೇವಾಲಿ ಬಂದು
ಹಾಡ್ಯಾಳ ವಿಸ್ತಾರ.
ಕುಡಿದ ಸಬದಾಗ ದೀಪಾಲಿ ಬಂದು
ಹಾಡ್ಯಾಳ ವಿಸ್ತಾರ.
ಶಾಂತಲೆ
ಗರು ಹುಟ್ಟಿದ ಊರ ಐತೆ ಪುಣ್ಯಕ್ಷೇತ್ರ.
ಶಾಂತಲಿಂಗರ
ಹುಟ್ಟಿದ ಊರ ಐತೆ ಪುಣ್ಯಕ್ಷೇತ್ರ. ಮಾಶಾಳ ಊರಿನ ಕೀರ್ತಿ ಉಳಿಯತು ಹಾಗೆ ಜನರ ಹೆಸರ. ಮಾಶಾಳ ಊರಿನ ಕೀರ್ತಿ ಉಳಿಯತು ಹಾಗೆ ಜನರ ಹೆಸರ.
ನೀಡೋ ಶಿವ
ನೀಡ ನೀಡೋ ಶಿವ
ನೀಡೋ
ಶಿವ ನೀಡ ನೀಡೋ ಶಿವ.
ಪಾವುಗಳ ನನ್ನ ಕಾಯ, ಬಾವುದು ನನ್ನ ಕಾಯ. ಆ ಆ, ಆ.